ಹಾಯ್ ಫ್ರೆಂಡ್ಸ್, ನೆನ್ನೆ ಮೊನ್ನೆ ಎಲ್ಲ ಮನೆ ಊಟ ತೋರಿಸಿದ್ದೆ. ಇವಾಗ ಇವತ್ತು ನೋಡಿ ಹೋಟೆಲಲ್ಲಿ ಯಾವ ಥರ ಎಲ್ಲಿ ಚೆನ್ನಾಗಿ ಕಡಿಮೆ ರೇಟಿಗೆ ಎಲ್ಲಿ ಊಟ ಚೆನ್ನಾಗಿರೋ ಸಿಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇದು ನಾರ್ತ್, ಇದು ಸೌತ್ ಇಂಡಿಯನ್ ಮೀಲ್ಸು, ಸಾರಿ, ಇದು ಸೌತ್ ಇಂಡಿಯನ್ ಮೀಲ್ಸು, ಇದು ನಾರ್ತ್ ಇಂಡಿಯನ್ ಮೀಲ್ಸು. ಇದು ಹಾಟ್ ಆ್ಯಂಡ್ ಸೂರ್ ಸೂಪು, ಇದು ಹಪ್ಪಳ, ಜಾಮೂನು. ನನ್ನ ಮಗ ಮಸಾಲೆ ದೋಸೆ ತಗೊಂಡಿದ್ದಾನೆ, ಅದು ಟೊಮೊಟೊ ಸೂಪು, ಅದು ಕುಡಿತಿದ್ದಾನೆ. ಹಾಟ್ ಆ್ಯಂಡ್ ಸೂರ್ ಸೂಪ್ನ ಬೈ ಟೂ ತಗೊಂಡಿದ್ದೀವಿ, ಅದಕ್ಕೆ ಅವ್ರಿಗೊಂದು ಕಪ್ ನನಗೊಂದು ಕಪ್ ಕೊಟ್ಟಿದ್ದಾರೆ. ಹೋಟೆಲ್ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಲುಕ್ಕಾಗಿ ಕಾಣಿಸ್ತಿದೆ. ಯಾವುದೋ ದೊಡ್ಡ ಹೋಟ್ಲು ಅಂತ ಫೀಲ್ ಮಾಡಬೇಡಿ, ದೊಡ್ಡ ಹೋಟ್ಲೇನಲ್ಲ ಇದು. ನೋಡಿ ಕಮ್ ಕಡಿಮೆ ಪ್ರೈಸಲ್ಲಿ ಲಕ್ಸುರಿಯಾಗಿ, ನಮ್ಮ ಮೈಸೂರವ್ರಲ್ವ, ಮಹಾರಾಜ ಊಟ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತಿದ್ದೀನಿ ನಿಮಗೆ. ನೋಡಿ, ಇದನ್ನು ಸೌತ್ ಇಂಡಿಯನ್ ಮೀಲ್ಸಿಗೆ ಬಂದಿರೋ ರೈಸು, ನಾರ್ತ್ ಇಂಡಿಯನ್ ಮೀಲ್ಸ್ಗೆ ರೈಸ್ ಬರಲ್ಲ. ನೋಡಿ, ಇಷ್ಟು ಊಟಕ್ಕೆ ಮುನ್ನೂರ ತೊಂಬತ್ತೈದು ರೂಪಾಯಿ ಬಂದಿದೆ. ನೋಡಿ ಎಷ್ಟು ಕಡಿಮೆ ರೇಟ್ಗೆ ನಾನು ಎಷ್ಟು ಚೆನ್ನಾಗಿರೋ ಊಟ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಅಂತ. ಈ ಊಟ ಎಲ್ಲಿರ್ಬೋದು ಅಂತ ಥಿಂಕ್ ಮಾಡ್ತಿದ್ದೀರಾ, ನೀವು ಹೋಗಬೇಕು ಅಂತ ಫೀಲ್ ಮಾಡ್ತಿದ್ದೀರಾ? ನೋಡಿ ಹೋಟೆಲ್ ನೋಡಿ ಎಷ್ಟು ಮ ಸೂಪರಾಗಿ ಮೇಂಟೈನ್ ಮಾಡಿದ್ದಾರೆ. ಇವತ್ತು ಏನೇನು ಡಿಶ್ ಸಿಗುತ್ತೆ ಅಂತಲೂ ತೋರಿಸ್ತಿದ್ದೀನಿ ನೋಡಿ. ಡೈಲಿ ಇರುತ್ತಂತೆ, ಇವತ್ತು ಇವತ್ತು ಏನಿತ್ತು ಅಂತ ತೋರಿಸ್ತಿದ್ದೀನಿ ನೋಡಿ. Tomato rice, corn rice, bun, ನೀರು ದೋಸೆ, ಸ್ಯಾಂಡ್ವಿಚ್ಚು, ಉಪ್ಪಿಟ್ಟು, ಕೇಸರಿಬಾತು, ಇಡ್ಲಿ, ವಡೆ ಎಲ್ಲ ಇದೆ, ಎಲ್ಲ ಸಿಗುತ್ತೆ. ನಿಮ್ಗೆ ಏನು ಬೇಕೋ ಅದು ಸಿಗುತ್ತೆ. ಈ ಹೋಟೆಲ್ ಹೆಸರು ಉಡುಪಿ ಪ್ಯಾಲೇಸ್ ಅಂತ. ಇದು ನಮ್ಮ ಮೈಸೂರು ಸಿದ್ಧಾರ್ಥ ಲೇಔಟ್ಗೆ ಹೋಗುವಾಗ ರಾಯಲ್ ಮಾರ್ಟ್ ಅಂತ ಓಪನ್ ಆಗಿದೆ, ಅಲ್ಲಿ ಸಿಗುತ್ತೆ. ನೀವು ವಿಸಿಟ್ ಮಾಡಿ.